ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಉಪವಾಸದ ಹಬ್ಬ. ಫಸ್ಟ್ ಇವಾಗ ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಮ್ಯಾಂಗೋ, ನಮ್ಮ ಮಕ್ಕಳು ಮ್ಯಾಂಗೋ ಇಷ್ಟಪಡಲ್ಲ, ನನಗಿಷ್ಟ. ನನಗೆ ನಮ್ಮ ಮತ್ತು ನಮ್ಮ ಕುಳ್ಳಮ್ಮಗೆ, ಪ್ರೀತಿಗೆ, ಮೂರು ಜನಕ್ಕೆ ಇಷ್ಟ. ನನ್ನ ದೊಡ್ಡ ಮಗಳು ಬಾಳೆಹಣ್ಣು ಬಿಟ್ಟರೆ ನಾನು ಯಾವುದೂ ತಿನ್ನಲ್ಲ. ಇದು ತುಂಬ ಸ್ವೀಟಾಗಿದೆ ಅಂತ ಹೇಳೋದು ತೊಗೊಂಬಂದಿದ್ದೀನಿ. ಕಟ್ ಮಾಡ್ತೀನಿ ಈಗ. ನೋಡಿ, ಮಾವಿನ ಹಣ್ಣು ಕಟ್ ಮಾಡಿದ್ದೀನಿ. ಕಡಲೆ ಬೀಜ ಹುರ್ಕೋತಾ ಇರೋದು, ಲೋ ಫ್ಲೇಮಲ್ಲಿ ಇಟ್ಟಿರೋದು. ಹಬ್ಬಕ್ಕೆ ಸಾಮಾನುಗಳು, ಅವಲಕ್ಕಿ ನೆನೆಸಿಟ್ಟಿರೋದು, ತರಕಾರಿಗಳು. ಕೆಲಸ ಜಾಸ್ತಿ ಇದೆ ನೋಡಿ. ಪಾತ್ರೆಗಳು ಇನ್ನಷ್ಟು ಬಿದ್ದಿದೆ, ಅದು ನನ್ನ ಮಗಳು ತೊಳಿತಾಳೆ, ನನ್ನ ತೊಳೆಯೋಕೆ ಬಿಡಲ್ಲ. ಈಗ ಮಾವಿನ ಹಣ್ಣು ತಿನ್ನೋಣ. ಅನಿ, ಒಂದೇ ಒಂದು ತೊಗೊಂಡು ಟೇಸ್ಟ್ ನೋಡೋನಿ. ಲೈಟ್ ಹಾಕು, ಲೈಟ್ ಹಾಕಿ, ಲೈಟ್ ಹಾಕಿ. ಇನ್ನೇ ನಿದ್ದೆ ಅರ್ದಿಲ್ವಾ? ತಗೋ, ಚೆನ್ನಾಗೈತೆ. ಹೆಂಗೆ ತಿನ್ನು, ಕಾಯಿ ಕೊಟ್ಟಿಲ್ಲ.
ಕಾಯಿ ಥರ ಐತಲ್ವಾ?
ಹೆಂಗೈತೆ?
ಚೂರು ಉಳಿಗಿದೆ.
ಹಾಂ, ಹೌದಾ? ನಾವು ಟೇಸ್ಟ್ ಮಾಡ್ತೀವಿ ಈಗ. ಏಯ್, ಸ್ವೀಟ್ ಆಯ್ತಾ ನೀ? ಎರಡು ಹಣ್ಣು ಕಟ್ ಮಾಡಿರೋದು, ಅದ್ರಲ್ಲಿ ನಿನಗೆ ಸಿಕ್ಕಿರೋದು ಯಾವ ಹಣ್ಣು ಗೊತ್ತಿಲ್ಲ. ಇದು ಸ್ವೀಟ್ ಐತೆ, ಚೆನ್ನಾಗೈತೆ. ಈ ಸರಿ ಮಾವಿನ ಹಣ್ಣು ಸೀಸನಲ್ಲಿ ಮಾವಿನ ಹಣ್ಣು ಚೆನ್ನಾಗೇ ತಿಂದಿಲ್ಲ ನಾವು, ಅಲ್ವಾ ನೀ? ಒಂದು ಸರಿ ಅಲ್ಲಿ ಮೇಟ್ಕಳಿಲಿ ಬಂದಿತ್ತಲ್ಲ ನೋಡು, ತಗೊಳ ಕೇಳು, ಮೇಟ್ಕಳಿಲಿ ಬಂದಿತ್ತಲ್ಲ ನೋಡು, ಅದು ಸಖತ್ತಾಗಿತ್ತು ಮಾತ್ರ. ಎಂಥ ಸ್ವೀಟ್ ಇತ್ತು ಅಂದರೆ ಆ ಥರ ಹಣ್ಣು ಮತ್ತೆ ತಿಂದೇ ಇಲ್ಲ ನಾನು.
ಕೈ ತೊಳಿ, ಕೈ ತೊಳೆಗೋ, ಕೈ ತೊಳ್ಕೊಳ್ತೀನಿ ಗಬ್ಲಿ.
ಕೆಲಸಗಳು ಬೇಕಾದಷ್ಟಿದ್ದಾವೆ. ಇದು ಮಾವಿನ ಹಣ್ಣೇ ತಿನ್ನಲ್ಲ ಇದು.
ತಿಂತಿಲ್ವಾ?
ಹ್ಞೂ, ಎಲ್ಲಿ ಇಷ್ಟಪಟ್ಟು ಏನು ತಿಂತೀವಿ ಹೇಳು? ಇಷ್ಟಪಡೋದ ಹಣ್ಣು ಯಾವುದು ನಿಂದು? ತುಂಬ ಇಷ್ಟ ಆಗಂಥ ಹಣ್ಣು?
ವಾಟರ್ ಮೆಲನ್.
ವಾಟರ್ ಮೆಲನಾ? ಬಾಳೆಹಣ್ಣಲ್ವಾ? ಬಾಳೆಹಣ್ಣು ಒಂದೇ ಅಲ್ವಾ ನೀನು ತಿಂತಿದ್ದಿದ್ದು?
ಅಮ್ಮ
ನಾ ಬಾಳೆಹಣ್ಣು ಅಂದ್ಕೊಂಡೆ. ಹ್ಞೂ, ನನಗೂ ಒಂಥರ ಸಿಗ್ತಾನೆ, ಸ್ವಲ್ಪ ಹುಳಿ ಐತೆ. ಇವಾಗ ತಿಂಡಿ ಮಾಡಬೇಕು. ಅಯ್ಯಯ್ಯೋ, ಕಡಲೆ ಬೀಜ ಇಟ್ಟಿದ್ದೆ, ಸದ್ಯ ಏನೂ ಆಗಿಲ್ಲ. ಸಿಮ್ಮಲ್ಲಿ ಇಟ್ಟಿದ್ದೆ, ಇಲ್ಲ ಅಂದರೆ ಎಲ್ಲ ಸೀದೋಗ್ಬಿಡೋದು ನೋಡಿ. ಸದ್ಯ ಲೋ ಫ್ಲೇಮಲ್ಲಿ ಇಟ್ಟಿದ್ದಕ್ಕೆ ಬಚಾವು, ಲೋ ಫ್ಲೇಮಲ್ಲಿ ಇಟ್ಟಿದ್ದಕ್ಕೆ ಬಚಾವು, ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಆಗಬೇಕು. ಇವತ್ತು ನಮ್ಮ ಮನೇಲಿ ಉಪವಾಸ ಹಬ್ಬಕ್ಕೆ, ನೀ ಉಪವಾಸದ ಹಬ್ಬಕ್ಕೆ ಏನೇನು ಮಾಡ್ತಿದ್ವ ನೀ? ಉಪ್ಪಿಟ್ಟು, ಆಮೇಲೆ ಆ ಬಾಯಿಲಿ ಇಲ್ಲೇ ಹೇಳು ಬಾ, ನೀನು ಅಲ್ಲಿ ನಿಂತ್ಕೊಂಡು ಹೇಳ್ಬೇಡ. ಹ್ಞೂ ಸರಿ, ಬಾಯಿಲಿ ಕೇಳ್ಸಲ್ಲ, ಇಲ್ಲಿ ಸಿಡಿತೈತೆ.
ಚಿಕನ್ ಮಾಡೋಣ.
ಹಾಂ ಸಿಡಿತು ನನಗೆ
ಚಿಕನ್ ಮಾಡಲ್ವಾ ಅಂತ ಕೇಳ್ತಾವಳೆ.
ನೋಡಿ. ಉಪವಾಸದ ಹಬ್ಬಕ್ಕೆ ಚಿಕನ್ ಬೇಕಂತೆ. ಮೊನ್ನೆ ತಿಂದಿರೋದು ಎರಡೂವರೆ ಎರಡು ಮುಕ್ಕಾಲು ಕೆ ಜಿ ಏನಿ ಹೋದ್ ವಾರ ಹೋದ್ ವಾರ ಹೋದ್ ವಾರ ತಂದಿರೋದನ್ನ ಮಂಗಳವಾರ ಬುಧವಾರ ತನಕನೂ ತಿಂದಿದ್ದೀವಿ.
ಮೊನ್ನೆ ಮೊನ್ನೆ ಹೋದ್ವಾರ.
ಇನ್ನೇನು ಒಂದು ವಾರ ರೆಸ್ಟ್ ಕೊಟ್ರೆ ಏನಾಗಲ್ಲ, ನಮ್ಮಿಂದ ಒಂದು ಪ್ರಾಣಿ ಉಳಿಯುತ್ತೆ ಇವತ್ತು.
ಅಯ್ಯೋ,
ಹಾಂ, ಇವತ್ತು ಇವತ್ತಿನ ವಿಶೇಷ ಏನೇನು ಮಾಡ್ತೀವಿ ಹೇಳೋ ಅಡುಗೆನ.
ಅದೇ ಉಪ್ಪಿಟ್ಟು, ಮಸಾಲೆ ಉಪ್ಪಿಟ್ಟು, ಕೋಸಂಬರಿ, ಉಸ್ಲಿ, ಕಡಲೆಕಾಳು ಉಸ್ಲಿ, ಆಮೇಲೆ ವಡೆ ಅಷ್ಟೆ.
ಏನು ಉಪ್ಪಿಟ್ಟು, ಆಮೇಲೆ ಆಮೇಲೆ ಹಾಂ ಹ್ಞೂ ಏಯ್ ಇನ್ನೊಂದು ಬಿಟ್ಟಿದ್ದಿ.
ಇದು ರಸಾಯನ.
ಹಾಂ ಅಷ್ಟೇ ಅಲ್ವಾ?
ಇನ್ನೇನು? ಹ್ಞೂ
ಅಷ್ಟೇ. ನಾವು ಶಿವರಾತ್ರಿ ಹಬ್ಬಕ್ಕೆ ಮತ್ತು ಉಪವಾಸದ ಹಬ್ಬಕ್ಕೆ ಎರಡಕ್ಕೂ ಒಂದೇ ಥರ ಮಾಡೋದು. ಉಪ್ಪಿಟ್ಟು, ಕೋಸಂಬರಿ, ರಸಾಯನ, ಕಡಲೆಕಾಳು ಉಸ್ಲಿ ಅಲ್ವಾ ಅಪ್ಪಿ? ಅಷ್ಟೇ ಅಲ್ಲಪ್ಪ. ಕೋಸಂಬರಿ ಪಾಯಸ ಮಾಡ್ಲಾ? ಏ ಪಾಯಸ ಮಾಡ್ಲೇನ್ರ? ನಾನು ಮತ್ತೆ ಈಗ ಮಧ್ಯಾಹ್ನಕ್ಕಲ್ವಾ ಅದು ಮಾಡೋದು. ಅದು ಉಪ್ಪಿಟ್ಟನ್ನ ಮಧ್ಯಾಹ್ನಕ್ಕೆ ಮಾಡೋದು. ರಾತ್ರಿಗೆ ಏನು ಮಾಡಿದ್ದೀನಿ ಅಂದರೆ, ನಿನ್ನೆ ರಾತ್ರಿನೇ ಅಕ್ಕಿ ನೆನೆಸಿದ್ದೆ. ಅಕ್ಕಿ ನೆನೆಸಿ ದೋಸೆಗೆ ರುಬ್ಬಿಟ್ಟಿದ್ದೀನಿ ಬೆಳಗ್ಗೆ. ಈ ಸರಿ ಏನಾರು ಉಬ್ಬಿದ್ರೆ ಸಾಕು. ಹೋದ ವಾರ ಉಬ್ಬೇ ಇರಲಿಲ್ಲ, ಸ್ವಲ್ಪ ಚಳಿ ಜಾಸ್ತಿ ಇತ್ತಲ್ಲ, ಉಬ್ಬಿರಲಿಲ್ಲ. ಅದಕ್ಕೆ ಈ ಸರಿ ಬೇಗ ರುಬ್ಬಿದ್ದೀನಿ ದೋಸೆಗೆ. ರಾತ್ರಿ ದೋಸೆ ಮಸಾಲೆ ದೋಸೆ ಮಾಡೋಣ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಮನೇಲೇ ಇರ್ತೀವಲ್ಲ ಎಲ್ಲರೂ. ಇವತ್ತು ಭಾನುವಾರ ಬರೀ ವೆಜ್ಜೆ ಅನಿ. ಇವತ್ತು ಭಾನುವಾರ ಫುಲ್ ವೆಜ್ ಅನಿ. ಅನ್ನ ಸಾಂಬಾರಿಲ್ಲ ಅನಿ. ಅನ್ನ ಸಾಂಬಾರು ಯಾರು ಕೇಳ್ಬಿಡಿ, ಅನ್ನ ಸಾಂಬಾರು ತಿನ್ನಂಗಿಲ್ಲ ಇವತ್ತು.
ಇದು ನಮ್ಮ ಮನೆ ದನ.
ಯಾಕನಿ ದನ ಅನ್ನೋದು?
ಅಲ್ಲಿ ಎಲ್ಲಾನು ಸಿಪ್ಪೆನೂ ಬಿಡ್ದಂಗೆ ತಿನ್ನುತ್ತೆ. ಅಲ್ಲಿ ಕೆಳಗಡೆ ಒಂಚೂರು ಕಚ್ಕೊಂಡು.
ಅದು ಸಿಪ್ಪೆ ಬಿಚ್ಚೋಗಲ್ಲ.
ಅವಳು ಮ್ಯಾಂಗೋ ಇಷ್ಟ ಬಿಡಮ್ಮ, ತಿನ್ನಲಿ.
ಹಂಗಂತ ಸಿಪ್ಪೆನೂ ತಿನ್ನದಾ?
ಹ್ಞೂ ಸಿಪ್ಪೆ ತಿಂತಾರ ನೀ, ಸಿಪ್ಪೆನೂ ಚೆನ್ನಾಗಿರುತ್ತೆ.
ತಿಂತೀನಿ.
ಹ್ಞೂ ತೊಳೆದಿಲ್ವಾ?
ನಾನು ತಿನ್ನಲ್ಲ.
ತಿಂತಾವಳೆ ಅದು.
ಎಲ್ಲಿ ತಿಂದಿರೋದು?
ಇಲ್ಲಿ ಇಲ್ಲಿ ತೋರ್ಸು.
ಇಲ್ಲ. ಉಪವಾಸದ ಹಬ್ಬ ಅನ್ನೋದಷ್ಟೇ. ನಮ್ಮ ಮನೇಲಿ ಭಾನುವಾರ ಸ್ವಲ್ಪ ಲೇಟ್, ಎಲ್ಲ ರೆಗ್ಯುಲರ್ ಥರ ಎಲ್ಲ ಲೇಟ್. ಇವತ್ತೇ ಭಾನುವಾರನೇ ಬಂದೈತೆ ನೋಡಿ ಹಬ್ಬ ಬೇರೆ. ಒಳ್ಳೇದೇ ಭಾನುವಾರ ಬಂದಿರೋದು. ಮಕ್ಕಳು ಪಾಪ ಮನೇಲೇ ಇರ್ತಾರೆ. ಆ ಮಕ್ಕಳು ಹಬ್ಬ ಬೇರೆ ದಿನಗಳು ಬಂದರೆ ನಾನಿರಲ್ಲ, ಹೋಗ್ಬಿಡ್ತೀನಿ ಮೆಡಿಕಲ್ಗೆ. ಹಾಗಾಗಿ ಭಾನುವಾರ ಬಂದೈತೆ. ಎಲ್ಲ ವೆಜ್ ತಿನ್ನಬೇಕಲ್ಲ ಅಂತ ನನ್ನ ಕುಳ್ಳಮ್ಮಂಗೆ ಬೇಜಾರು. ವೆಜ್ ತಿನ್ನೋಕೆ ಇಷ್ಟ ಇಲ್ಲ ಅವರಿಗೆ. ಅವರು ಚಿಕನ್ ಪ್ರಿಯ, ಅವರು ಚಿಕನ್ ರಾಣಿ ಅಂತ ಹೆಸರಿಟ್ಟಿದ್ದೀವಿ ಅದಕ್ಕೆ. ಚಿಕನ್ ಚಿಕನ್ ರಾಣಿ. ನನ್ನ ಮಗ ಹಂಗಿಲ್ಲ, ನನ್ನ ದೊಡ್ಡ ಮಗಳು ಹಂಗಿಲ್ಲ, ಏನು ಕೊಟ್ಟರು ತಿಂತಾರೆ. ಇವ್ರಿಗೆ ಕೆಲವು ಭಾನುವಾರ ಮಾತ್ರ ಚಿಕನ್ನೇ ಆಗಬೇಕು. ಬಿತ್ತು ಬಿತ್ತು ಪ್ರೀತು, ನಿನ್ನ ಕೈಲೇ ಒಗ್ಗರಣೆ ಹಾಕ್ ಬಾ, ಚೆನ್ನಾಗಿರುತ್ತೆ. ನಾನು ಹೆಚ್ಚಿಕೊಡ್ತೀನಿ ಬಾ. ಶಾಂಪು, ಹಾಲು, ಕಾಫಿ ಪುಡಿ ತರ್ಸೋಕೆ ಕಳಿಸಿದೆ. ಕಾಫಿ ಪುಡಿ ಅಲ್ಲವಾ? ಹಾಲು ಒಂದು ಏನೋ ಸಾರಿ, ಹಾಲು ಒಂದು ಲೀಟ್ರ್ ತಂದ. ಹಾಂ, ಸಿಟ್ಟು ಮಾಡ್ಕೊಂಡಿದ್ದಾರೆ ನಮ್ಮ ಮೇಲೆ. ಆಯ್ತು ಬಾ, ಒಗ್ಗರಣೆ ಹಾಕು ಬಾ. ನಾನು ಹೆಚ್ಚಿಕೊಡ್ತೀನಿ, ನೀನು ಒಗ್ಗರಣೆ ಹಾಕ್ಬೇಕಪ್ಪಿ. ಏನಪ್ಪಿ, ತಲೆಗೆ ಬೇರೆ ಎಣ್ಣೆ ಹಾಕೊಂಡು ಕೂತಿದ್ಯಲ್ಲ ಇವತ್ತು, ತಲೆಗೆ ಸ್ನಾನ ಮಾಡಲ್ಲ, ಪಟ ಆರ್ಸಲ್ಲ ಪ್ರೀತು? ಹಾಂ, ಪಟ ತರಲ್ವೇನೋ? ಏ ಪ್ರೀತು,
ಹ್ಮ್.
ತರ್ತೀಯಾ? ಬಾಯಲ್ಲಿ ನನಗೆ ಹಂಗೆ ಮೈ ಮೈ ಅಂದರೆ ಇಷ್ಟ ಆಗಲ್ಲ ನನಗೆ, ಮಾತಾಡ್ಬೇಕು ಅಷ್ಟೇ. ನಾನು ಮಾತಾಡಿಸ್ದಾಗ ಮಾತಾಡಬೇಕು.
ಏನು?
ಪಟ ತರ್ತೀಯಾ? ಪಟ ಆರಿಸ್ತೀಯ?
ಹ್ಮ್.
ಬಾಯ್ಲಿ
ಏನು?
ಬಾಯ್ಲಿ, ಒಗ್ಗರಣೆ ಹಾಕು. ಯಾವ ಪಟ ತರ್ತೀವ? ಏ ನೀ ಪಟ ಆರಿಸ್ತೀರೇನಮ್ಮ ನೀವು? ಏಯ್ ಆರಿಸಿ. ಏಕೆ ಹಬ್ಬದ ಹೆಸರೇ ಪಟದ ಹಬ್ಬ ಅಂತ, ಇದು ಉಪವಾಸದ ಹಬ್ಬ ಅನ್ನೋದಕ್ಕಿಂತ ಪಟ ಆರಿಸ್ತಾರೆ ಈ ಹಬ್ಬದಲ್ಲಿ. ಮೇಲ್ಗಡೆ ಟೆರೆಸ್ ಮೇಲೆ ಸಿಮ್ಮಡವ ಸಿಮ್ಮಡವ ಸಿಮ್ಮಡವ. ಈಗೆಲ್ಲ ಹೆಚ್ಕೊಡ್ತೀನಿ, ಒಗ್ಗರಣೆ ಹಾಕ್ತಾನೆ ನನ್ನ ಮಗ. ನನ್ನ ಮಗನ ಕೈನಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಲ್ಲ ಪಿತ, ಅವತ್ತು ಚಿತ್ರಾನ್ನ ಸಖತ್ತಾಗಿ ಮಾಡಿದ್ದ. ಇವತ್ತು ಅವಲಕ್ಕಿನ ಅವನೇ ಮಾಡ್ತಾನೆ. ಏನಪ್ಪಿ? ಸಾರಿ, ತಿರ್ಗ್ಸೋದು ಇಲ್ಲೇ ಇತ್ತು ಅಪ್ಪಿ, ಎರಡೆರಡು ಏನಕ್ಕವ. ಬಾಯ್ಲಿ ನೀನೇ ಮಾಡು, ನಾನು ಹೇಳ್ಕೊಡ್ತೀನಿ. ನೋಡಿ ಎಲ್ಲ ಜೋಡಿಸ್ಕೊತಾನೆ. ಅವಲಕ್ಕಿ ಸುಮಾರು ಐಟಮ್ಸ್ಗಳು ತಂದಿದ್ದೆ, ರೇಷನ್ ಐಟಮ್ಸ್ ಎಲ್ಲ ತಂದಿದ್ದೆ ಬೆಳಗ್ಗೆ. ಬೆಳಗ್ಗೆ ಹೋಗು ಅಂದರೆ ಹೋಗಿಲ್ಲ ಅವನು, ಅಂದರೆ ವಾಶ್ರೂಮ್ಗೆ ಹೋದ. ಅವ್ನು ಬರೋಷ್ಟರಲ್ಲಿ ನಾನೇ ಹೋಗಿ ಬಂದ್ರಾಯ್ತು ಅಂತ ನಾನೇ ಹೋಗಿ ಬಂದೆ. ತರಕಾರಿ ಎಲ್ಲ ಇರಲಿಲ್ಲ ಮನೆಯಲ್ಲಿ, ತರಕಾರಿ, ರೇಷನ್ನು, ಹಾಲ್ಗೊಂದು ಕಳಿಸ್ದೆ ಬಂದಮೇಲೆ. ಹಾಲು, ಕಾಫಿ ಪುಡಿ, ಶಾಂಪು ಸಾಂಬಾರು. ಊದ್ಕೊಂಡಿದ್ಯಲ್ಲ ಪಿತಾ? ಪ್ರೀತು ಊದ್ಕೊಂಡಿದ್ಯಲ್ಲೋ? ಉಪ್ಪಂತಾನೆ, ಉಪ್ಪಂತ ಹೆಂಗ ಉಪ್ಪನ್ಕೊಳ್ಳೋದು? ಹಾಂ, ಸಪ್ಪೆ ಏನು ಉಪ್ಪಾಕಂಗಿಲ್ಲ ನಿಂಗೆ. ಬಾಯ್ಲಿ ಬಾಯ್ಲಿ ಬಾಯ್ಲಿ, ಒಗ್ಗರಣೆ ಹಾಕು ನೋಡಿ. ಏ ಅದು ಇದಕ್ಕಾಗತ್ತೆ ಬಿಡಪ್ಪ, ಈ ಕಡೆ ಈ ಕಡೆ ಕಿಟ್ಕೋ, ಈ ಕಡೆ ಕಿಟ್ಕೋ. ಇಲ್ಲಿ ನಾಟಿ ಕೊತ್ತಂಬರಿ ಸೊಪ್ಪು ಅಂತಾರೆ, ತೋರ್ಸು ಪ್ರೀತು ಅದನ್ನು ಹಂಗೇನೆ. ಇದು ಇಲ್ಲಿ ತನಕ ಕಟ್ ಮಾಡಿರೋದು ಬೇರ್ನ, ಇಲ್ಲಿ ತನಕನೂ ಇತ್ತು. ಇದೇನು ಗಿಡ ಗಿಡ ಆಗ್ಬಿಟ್ಟೈತೆ, ಎಷ್ಟು ಉದ್ದ ಐತೆ ನೋಡಿ. ನಾಟಿ ಸೊಪ್ಪು ಅಂತ ತಂದೆ, ನಾಟಿ ಸೊಪ್ಪು ಸಿಗಲ್ವಲ್ಲ ಜಾಸ್ತಿ ಅಂತ. ನಾಟಿ ಸೊಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಪ್ರೀತು ನಾನೇ ಮಾಡ್ದಂಗೆ ಆಗೈತೆ, ಹೋಗು ಮಾಡ್ಕೊತೀನಿ. ಪ್ರೀತು, ನಾನು ನಿನಗೆ ಸಬ್ಸಿಗೆ ಸೊಪ್ಪು ಪುದೀನೂ ತರಕ್ಕೆ ಹೇಳ್ದೆ ಪ್ರೀತು, ಅಷ್ಟಲ್ಲಿ ಓಡೋಗ್ಬಿಟ್ಟಿದ್ಯಾ. ಪ್ರೀತು ಪ್ರೀತು ಅಂತ ಕೂಗ್ದೆ ನಿನಗೆ. ಮಾಯಾ ನೀನು.
ಹಾಂ, ನನಗೆ ವಡೆಗೆ ಸಬ್ಸಿಗೆ ಸೊಪ್ಪು ಮತ್ತು ಪುದೀನ ಬೇಕು, ತಂದ್ಕೊಡು. ಹಸಿಮೆಣ್ಸಿನ್ಕಾಯಿ ಮಾಡ್ತೀನಿ ಇವತ್ತು ವಡೆ, ನಂಗೆ ಹಂಗೆ ರೆಸಿಪಿಗೂ ಆಗುತ್ತೆ. ಅನಿ, ಇದು ಹಸಿಮೆಣ್ಸಿನ್ಕಾಯ್ದು ವಡೆ ಮಾಡಿಲ್ಲ ಅಲ್ವಾ ಅಪ್ಪಿ ನಾವು? ನಾವು ಮಾಡಿರೋದು ಒಣಮೆಣ್ಸಿನ್ಕಾಯಿ ತಾನೇ. ಹ್ಞೂ, ಅದಕ್ಕೆ ಇವತ್ತು ಒಂದು ರೆಸಿಪಿ ಆಗುತ್ತೆ ಸತಿ. ನನಗೆ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಆಗಲಿ, ಇದು ಅಡುಗೆ ಮಾಡ್ಕೊಳ್ಳೋದಕ್ಕೆ ಆಗಲಿ, ಅದೇ ಹಿಂಸೆ ಆಗ್ಬಿಟ್ಟೈತೆ. ಟೈಮೇ ಸಿಗಲ್ಲ. ಟೈಮ್ ಸಿಗ್ತಾ ಮಾಡ್ಕೊಳ್ಳುವೆ. ಹೋದ ವಾರ ಅಂತೂ, ಹೋದ ವಾರ ಲಾಸ್ಟ್ ವಾರ ಸಕ್ಕತ್ ವೀಡಿಯೋ ಮಾಡ್ಕೊಂಡಿದ್ದೆ. ಈ ವೀಸ್ ಈ ವಾರ ಅಂತೂ ಸಾರಿ ಈ ವಾರ ಅಂತೂ ಯಾವ ವಿಡಿಯೋನೂ ಮಾಡೋಕ್ಕಾಗಿಲ್ಲ. ಇರೋದನ್ನ ಅಡ್ಜಸ್ಟ್ ಮಾಡಿ ಮಾಡಿ ಬಿಟ್ಟಿರೋದು ಹಂಗಾಗೈತೆ. ಅಲ್ಲ ಪ್ರೀತು, ಐ ಹಂಗೆ ಒಡೆದೋಗಲ್ಲ ತೆಂಗಿನಕಾಯಿ ಹಂಗೆ ಸಿಗ್ತಾರ ಅಪ್ಪಿ? ಏನಪ್ಪಿ? ತುಪ್ಪ ತುಪ್ಪ ನಿನ್ಗೆ ಇಷ್ಟ ಅಂತ ಚಿಕ್ಕು ತಂದಿದ್ದೀನಿ. ತುಪ್ಪ ಹಾಕೊಂಡು ಹಾಕೊಂಡು ತಿಂತಾರೆ ಅಂತ ಚಿಕ್ಕು ತಂದಿದ್ದೀನಿ. ಎಷ್ಟು ಗ್ರಾ ಎಷ್ಟು ಗ್ರಾಮ್ದಿದು? ಹಂಡ್ರೆಡ್ ಅನ್ನೋ ಸಣ್ಣದು. ನನಗೆ ನಿಂಗೆ ಇಷ್ಟ ಅಲ್ಲ ಪ್ರೀತ? ಪ್ರೀತು ಅವನು ಅನ್ನಕ್ಕೆ ಬಿಡಲ್ಲ, ಅನ್ನ ಸಾಂಬಾರಿಗೆ ಎಲ್ಲದಕ್ಕೂ ಹಾಕೋತಾನೆ ತುಪ್ಪ ತುಪ್ಪ ಅಂತ. ಇವನೊಬ್ಬನೇ ಇಷ್ಟೊಂದು ಇಷ್ಟಪಟ್ಟು ತಿನ್ನೋದು ತುಪ್ಪನ. ನೋಡಿ ಎಲ್ಲನೂ ಎತ್ತಿಟ್ಟ ಸದ್ಯ. ದ್ರಾಕ್ಷಿ, ಗೋಡಂಬಿ. ಪ್ರೀತು ಪಿಸ್ತಾ ಇತ್ತಲ್ಲ ಎಲ್ಲ ಅದು, ಇದೇನ್ರಿ ಇದು ಕೇಕ್ ಇನ್ನ ಇಟ್ಟಿದ್ದೀರ ಹಿಂಗೇನೆ? ಹಾಂ, ಪಿಸ್ತಾ ಇಲ್ಲ ಐತಿ, ಅದ್ರೊಳಗಡೆ ಹಾಕ್ಬಿಡು ಪಿಸ್ತಾ ಬಾಕ್ಸ್ ಒಳಗಡೆ. ಪ್ರೀತು ಕಮ್ಮಿ ಮಾಡಿಲ್ಲ ಅನ್ಸುತ್ತೆ ಪ್ರೀತು, ಇಷ್ಟೊಂದು ಹೊಗೆ ಬರ್ತೈತೆ. ಹ್ಞೂ
ಅಷ್ಟೇ ಇದೆ.
ಹಾಂ, ಇಷ್ಟೊಂದು ಖಾಲಿ ಆಯ್ತಾ? ಅಲ್ಲಿ ಪಿಸ್ತಾ ನೀನು ಖಾಲಿ ಮಾಡ್ದವ? ನೀನು ಮಾಡಲ್ಲ ಬಿಡು ಗೊತ್ತು. ಅದು ಕೇಕ್ ಎತ್ತಿಡು ಪ್ರೀತು, ತಿನ್ನಿರಂತ ಈಗ.
ಈಗ ತಂದಿರೋ ನಿನ್ನೆ.
ನಿನ್ನೆ ಯಾರು ತಿಂದಿರ್ತಾರೆ? ನೀ ತಿಂದೇನಾ?
ನಾನು ಮುಟ್ಟೆಲ್ಲ ಐತಂತ ನನಗೇನು ಗೊತ್ತು.
ಹ್ಞೂ ಸರಿ. ನೋಡಿ ಒಗ್ಗರಣೆ ಹಾಕ್ತಾವ ನಾವು. ಘಾಟು ಘಾಟು ಪ್ರೀತು. ಹಸಿಮೆಣ್ಸಿನ್ಕಾಯಿನ ಫಸ್ಟೇ ಹಾಕ್ಬಿಟ್ರೆ ಸ್ವಲ್ಪ ಘಾಟಾಗುತ್ತೆ. ಹೋಯ್ತು, ಬರ್ತಾಯಿತ್ತು, ಹೋಯ್ತು. ಬಿಡು ಬಿಡು ಬಿಡು, ಬೇಡ, ಬೆಳಕಾಗುತ್ತೆ ಬೇಡ ಜಾಸ್ತಿ. ಆಯಿತಾ? ನಮ್ಮ ಇವತ್ತು ಉಪವಾಸ ಹಬ್ಬಕ್ಕೆ ಪ್ರೀತಿ ಫೇವ್ರೇಟ್ ಉಪ್ಪಿಟ್ಟು. ಉಪ್ಪಿಟ್ಟು ಒಲ್ಲೆ ಒಲ್ಲೆ ಅಂತಾನೆ ತಿಂತಾನೆ ಅಲ್ವೇನಾ ಪ್ರೀತಾ? ಮಾತಾಡು, ಮಾತಾಡ್ತಿದ್ರೆ ಒದ್ದಾಕ್ಬಿಡ್ತೀನಿ. ಮಾತಾಡಲ್ಲ, ಎಷ್ಟು ಸಿಟ್ಟು ಮಾಡ್ತಾನೆ ಗೊತ್ತಾ? ಮಾತಾಡು.
ಏ
ಮಾತಾಡು ಮಾತಾಡು ಮಾತಾಡು. ನೋಡಿ ಎಷ್ಟು ಸಿಟ್ಟು ಮಾಡ್ತಾನೆ. ಝೂಮ್ ಹಾಕ್ಬಿಡ್ತೀನಿ ಹಂಗೇನೆ. ಏನಕ್ಕೆ ಸಿಟ್ಟು ಮಾಡ್ತೀಯಾ? ನನ್ನ ಹತ್ರ ಸಿಟ್ಟು ಮಾಡಂಗಿಲ್ಲ. ವಾರದಲ್ಲಿ ಒಂದೆರಡು ದಿನ ಕಿತ್ತಾಡ್ಕೋತೀವಿ ಅಲ್ಲ ಪ್ರೀತು? ವಾರದಲ್ಲಿ ಎರಡು ದಿನ ನಾನೇ ಬೈಯೋದು, ಅವ್ನು ಬೈದ್ರೆ ಬಿಡ್ತೀನ? ಒದ್ದಾಕ್ಬಿಡ್ತೀನಿ ಅಲ್ಲ ಪ್ರೀತು? ಅಲ್ವೇನಾ? ಹ್ಞೂ ಹಾಂ ಹ್ಞೂ ಅನ್ನೋದೆ, ವಾಯ್ಸೇ ಬರಲ್ಲ. ಸಾಕು ಬಿಡುವ, ಸಾಕು ಬಿಡುವ, ಉಪ್ಪಾಕೋ ಈಗ ಸಾಕು. ಅದನ್ನೇನು ಗುಡ್ಡೆ ಮಾಡ್ತೀಯಾ? ತಿರ್ಗಿಸ್ಬೇಕು ಹಿಂಗೆ ಎಲ್ಲ ಕಡೆ ನೀಟಾಗಿ ಬೇಯಬಾರ್ದಾ? ಗುಡ್ಡೆ ಮಾಡಿರ್ತಾನೆ. ಪುನಃ ನೋಡ್ಲಿನಾ?
ಹ್ಞೂ, ಕರೆಕ್ಟಾಗಿ ಹಾಕಿದ್ದೀನಿ.
ಹ್ಞೂ ಹಾಕು ಈಗ, ಬೇಗ ಬೇಗ ಹಾಕು, ಇಲ್ಲ ಅಂದ್ರೆ ಬರೀ ಈರುಳ್ಳಿ ಉಪ್ಪು ಹಿಡಿಯುತ್ತೆ. ಫಸ್ಟ್ ಹಂಗೆ ಹಾಕವ ನಿನ್ನ ಕೈಯಲ್ಲಿ, ಕೈಯಲ್ಲಿ ಹಾಕೋ ಮಗನೇ. ಯಪ್ಪ ದೇವ್ರೆ, ಕಷ್ಟಪಡ್ತಾನೆ. ಕೈಯಲ್ಲಿ ಬಳಿಯಪ್ಪಿ. ಹ್ಞೂ ಕೊತ್ತಂಬರಿ ಸೊಪ್ಪು ಹಾಕೋಂಗೆ ತಿರುಗಿಸ್ತಾ ಇರ್ತೀನಿ ನಾನು, ಬಿಡು. ಎತ್ಕೋ, ಇದನ್ನೇನು ಎತ್ಕೋ, ಹಾಕು, ಏನಾಗಲ್ಲ, ಉದುರಿಸು ಫಾಸ್ಟಾಗಿ. ಒಂದೇ ಕೈಲಿ ತಿರುಗಿಸ್ತಾ ಇರೋದು, ಒಂದು ಕೈಲಿ ವೀಡಿಯೋ. ಇವಾಗ ಲೋ ಫ್ಲೇಮಲ್ಲಿ ಬಿಟ್ಟು ಕಡಲೆ ಬೀಜ ಹುರಿದಿಟ್ಟಿದ್ದೀನಿ ಪ್ರೀತಾ, ನಿಮ್ಮ ಅಕ್ಕಂಗೆ ಇದನ್ನು ಫಸ್ಟ್ ತೆಗೆದ್ಬಿಟ್ಟು ಆಮೇಲೆ ಕಡಲೆ ಬೀಜ ಹಾಕು ಆಯಿತಾ? ಅದು ನಾಯಿ ತಿನ್ನಲ್ಲ, ಅದು ಕಡಲೆ ಬೀಜ ತಿನ್ನಲ್ಲ. ಯಾರು ಚಿತ್ರಾನ್ನದಲ್ಲಿ ಈ ಥರ ಉಪ್ಪಿಟ್ಟುಗಳಲ್ಲಿ ತಿನ್ನಲ್ಲ ಅಂದರೆ ನಗ್ತಾರೆ. ಕಡಲೆ ಬೀಜ ಇಲ್ಲ ಅಂದರೆ ತಿನ್ನೋಕ್ಕೆ ಆಗಲ್ಲ. ಇಡೀ ಇಟ್ಕೊ, ಇಡೀ ಇಟ್ಕೊಂಡು ತಿರುಗಿಸು.
ವಿಡಿಯೋ ಏನು ಮಾಡ್ತೀಯ?
ಹ್ಞೂ ಸಾಕು ಬಿಡವ, ತಿರ್ಗಿಸಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ, ಸಾಕು ನೋಡಿ, ನೀಟಾಗೈತೆ. ತಿರುಗ್ಸಪ್ಪ, ಅವನು ತಿರುಗಿಸ್ಬೇಕಂತೆ. ಸಾಕು ಬಿಡು ಮಗನೇ, ಮಿಕ್ಸ್ ಆಯಿತು. ಅವಲಕ್ಕಿನ ಅವಲಕ್ಕಿನ ಸ್ವಲ್ಪ ನೆನೆಸ್ಬೇಕು ನೀಟಾಗಿ. ಒಂದು ಮೂರು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದೇ ಒಂದು ಚೂರು ನೀರು ಬಿಡ್ಬೇಕಷ್ಟೇ, ಜಾಸ್ತಿ ಬಿಡೋಕೆ ಹೋಗ್ಬಾರ್ದು. ಅದು ಒದ್ದೆ ಆವಾಗಲೇ ತೊಳಿತಾ ಇದ್ದಂಗೆ ಸ್ವಲ್ಪ ನೆಂತೋಗ್ಬಿಡುತ್ತೆ. ಹ್ಞೂ ಸಾಕು. ತೀರಾ ಜಾಸ್ತಿ ನೀರು ಹಾಕಿದ್ರೆ ಮುದ್ದೆ ಮುದ್ದೆ ಥರ ಆಗ್ತದೆ, ಅದಕ್ಕೆ ಸ್ವಲ್ಪ ನೋಡಿ ನೆನೆಸ್ಬೇಕು ಆಯ್ತವಾ? ಬಿಡು, ಒಂಚೂರು ಇದಾಗಿ ಮುಚ್ಚಿ, ಈಗ ಪ್ಲೇಟ್ ಮುಚ್ಚು. ಮಾವಿನ ಖಾಲಿ ಆಗಿಲ್ಲ ಅವನ ಪಾಲಿಂದ. ಪ್ರೀತು ಬಾಯಲ್ಲಿ ಮಾವಿನ ತಿನ್ನವ, ನಿನ್ನ ಫೇವ್ರೇಟ್ ಅನ್ನಿ ಅವಲಕ್ಕಿ. ಅವಲಕ್ಕಿ ಅವಲಕ್ಕಿ ನಿನ್ಗೆ ಇಷ್ಟ ಅಲ್ವಾ? ಎಷ್ಟು ಚೆನ್ನಾಗಿ ಬಂದೈತೆ ಗೊತ್ತಾ? ತಿನ್ಬಿಟ್ಟು ನೀನೇ ಹೇಳ್ತೀಯ.
ಏನು ತರೋದೀಗ?
ಈಗೇನಿಲ್ಲ, ಈಗ ತಿಂಡಿ ತಿನ್ಬಿಡು, ಆಮೇಲೆ ಹೋಗುವಂತೆ. ಈಗ ಅರ್ಜೆಂಟ್ ಇಲ್ಲ. ಪಟ ತರ್ತೀಯಾ? ನಿಮ್ಮ ಅಕ್ಕಂಗೊಂದು, ನಿಮ್ಮಿಬ್ಬರಕ್ಕೂ.
ನಾನು ಆಡ್ಸಲ್ಲ.
ಏಯ್ ಆರ್ಸೆ, ಇವೆಲ್ಲ ಒಂದು ಎಂಜಾಯ್ ಮಾಡ್ಬೇಕಪ್ಪಿ. ನೋಡಿ ಪಡ್ದಬ್ಬ ದಿನ ಪಟ ಆರ್ಸಲ್ವಂತೆ. ಕುಳಮ್ಮಂಗೆ ಬೇಕಾ ಕೇಳಮ್ಮ, ಅನಿ ಕೇಳು.
ಪ್ರಿಯಾ, ನಿನ್ ಗಾಳಿಪಟ ಆರಿಸ್ತೀಯ?
ಕಿರ್ಚಿನ ಸರಿ, ಏನಾಗಲ್ಲ.
ಗಾಳಿಪಟ ಹಾರಿಸ್ತೀನಿ.
ಹೋಗಪ್ಪಿತ, ನೀನು ಆರಿಸ್ತೀನ ಪ್ರೀತು?
ಹ್ಞೂ ಕಣಮ್ಮ.
ಹೋಗು ಮತ್ತೆ ತಾಂಬೋಗು, ತಿನ್ಬಿಟ್ಟು ಹೋಗಿಲ್ಲ ಅಂದರೆ. ನಾವು ಅವಾಗ ಹೆಂಗೆ ಮಾಡ್ತಿದ್ವಿ ಗೊತ್ತಾ ನೀ ಪಟನ?
ಗೊತ್ತು, ಪೇಪರಲ್ಲಿ, ಪ್ಲಾಸ್ಟಿಕ್ ಕವರಲ್ಲಿ
ಹೆಂಗೆ ಮಾಡ್ತಿದ್ದ ಹೇಳು ಪ್ರೀತು? ಪ್ಲಾಸ್ಟಿಕ್ ಕವರು, ಈ ಬೇಳೆ ಗಿಳೆ ಕಟ್ಕೊಡ್ತಾರಲ್ಲ, ಅಕ್ಕಿ ಬೇಳೆ ಕಟ್ಕೊಡ್ತಾರಲ್ಲ, ಆ ಕವರಲ್ಲಿ ಹಂಚುಕಡ್ಡಿ ಯಾವುದು ಗೊತ್ತಾ? ಕಸ ಗುಡಿಸ್ತೀವಲ್ಲ ಹಂಚುಕಡ್ಡಿ, ದಾರ, ಬಾಲಂಗೋಚಿ ಅಂತ ಏನದು ಸುತ್ತಲಿ ದಾರ ನೋಡಿ, ಅವೆಲ್ಲ ಮರ್ತೇ ಹೋಗ್ಬಿಟ್ಟಿದ್ದೀವಿ.
ಸುತ್ತಲಿದ್ದ.
ಅದೆಲ್ಲ ಮಾಡಿ ಪಟ ಹಾರಿಸ್ತಿದ್ದೋ, ಓಡೋಗೋ ನಾವು ಅವಾಗ. ಆರ್ತಿರ್ಲಿಲ್ಲ ಅಪ್ಪಿ, ಆರಕ್ಕಿಂತ ಮುಂಚೆ ಏನು ಮಾಡೋ ಅಷ್ಟು ದೂರ ಓಡೋಗವ, ಆಮೇಲೆ ಆರೋದು. ಎಷ್ಟು ಪಟ ಆರಿಸಿದೀವಿ ನಮ್ಮ ಟೈಮಲ್ಲಿ. ಹಾಂ, ಚಿಕ್ಕವರಿದ್ದಾಗ. ನೀವುಗಳಿದ್ದೀರಾ ನಾಯಿಗಳು, ಏನು ಮಾಡಲ್ಲ, ಸುಮ್ಮನೆ ಕೂತ್ಕೊಳ್ಳೋದು ನೋಡಿ. ಹಿಂಗೊಬ್ಳು ಹಿಂಗೊಬ್ಳು, ಅಲ್ಲೊಬ್ರು ಹೋಗಿದ್ದಾರೆ. ಎದ್ ನೋಡಿ, ಅವಲಕ್ಕಿ ಉಪ್ಪಿಟ್ಟು ಅವಳಿಗೆ ಸ್ವಲ್ಪ ಇಷ್ಟ ಇಲ್ಲ, ಸ್ವಲ್ಪ ಇಷ್ಟ ಇಲ್ಲ ಅಷ್ಟೆ, ತಿಂತಾಳೆ, ತಿಂದಲೇ ಏನಿಲ್ಲ. ಅದನ್ನು ಅವಳು ಅದೇನೋ ರೀಲ್ಸ್ ಮಾಡ್ತಾಳೆ, ಇನ್ಸ್ಟಾಗ್ರಾಮ್ಗೆ ಯೂಟ್ಯೂಬ್ಗೆ ಹಾಕ್ತಾಳೆ. ನಡಿ ಮಾಡು ಅಂತ ಅಂದರೆ ಮಾಡಲ್ವಂತೆ. ಹೋಯ್ತು ನನ್ನ ಬ್ಯಾಟ್ರಿ ಹೋಯ್ತು, ಬ್ಯಾಟ್ರಿನೇ ನಿಲ್ತಾ ಇಲ್ಲ ಈಗ ಫೋನಲ್ಲಿ. ಮಾಡ್ಕೋತೀಯ ಇಲ್ವೋ? ಈಗ ಹಾಕೊಂಬರ್ತೀನಿ ಅಷ್ಟೇ, ಆಮೇಲೆ ನನಗೇನು ಏನಾರು ಮಾಡ್ಕೊ. ನೋಡಿ, ದುಡ್ಡು ಹೆಚ್ಚಾಗಿರೋರು ಆಡ್ತಾರಲ್ಲ ಹಂಗೆ. ನನ್ಗೆ ಸಿಕ್ಕಿದಾಗ ರೀಲ್ಸ್ ಮಾಡ್ಕೊ ಅಂದರೆ ಮಾಡ್ಕೊಳಲ್ಲ. ಒಂದಷ್ಟು ಸ್ಟಾಕ್ ಇರ್ಬೇಕು ಕಣ ನೀ, ಜೋಬಲ್ಲಿ ದುಡ್ಡಿದ್ದಂಗೆ ಅವೆಲ್ಲ ಅಲ್ವಾ? ರೀಲ್ಸ್ಗಳನ್ನ ಸ್ವಲ್ಪ ಸ್ಟಾಕ್ ಮಾಡ್ಕೋಬೇಕು. ನೀನು ತಕ್ಷಣಕ್ಕೆ ಮಾಡ್ತೀನಿ ಅಂದರೆ ಹಿಂಸೆ. ಹ್ಞೂ, ಏನಾರು ಮಾಡ್ಕೊ, ನಿನ್ನಿಷ್ಟ. ಹೇಳೋಷ್ಟು ಹೇಳ್ಬೋದು, ಇಲ್ಲಾಂದ್ರೆ ನಿನ್ನಿಷ್ಟ. ಇನ್ನೇನು ಮಾಡ್ಕೋತಿ ಇವತ್ತು? ಏನು ಮಾಡಲ್ವಾ? ಯಾವಾಗ ಅದೇ ಸಿಗ್ನಲ್ ಮಾಡಬೇಡ, ಹಂಗೆ ಮಾತಾಡು. ನೋಡಿ, ಸೋತೋಗವ್ರೆ ತಿಂಡಿ ಕೊಟ್ಟಿಲ್ಲ ಅಂತ.
ಹಾ,
ಸೋತು ಸೋತು ಸುಣ್ಣ ಆಗ್ಬಿಟ್ಟವ್ರ ತಗಡೆ.
ನಾನು ಹೇಳದ್ನಾ?
ಇನ್ನೇನು ಮೈ ಅಂತಿದೆಯಲ್ಲ ಎಕ್ಸ್ಪ್ರೆಷನ್ ನೋಡಿ
ನಾನೇನು ಅಯ್ಯ ನಿನ್ನೆ ಸಂಜೆ ಮಾಡ್ತೇನೆ ಅಂದದ್ದು.
ನೋಡಿ ನೋಡಿ, ಹುಲಿ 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 ಮರಿ.
ನಿದ್ದೆ ಬರ್ತಿದೆ,
ಏನಂದೆ ಅಕ್ಕ, ಏನಂದೆ?
ನಿದ್ದೆ ಬರ್ತಿದೆ.
ಅಯ್ಯಪ್ಪ ದೇವ್ರೇ, ಕರ್ಮ ಕರ್ಮ. ನಿದ್ದೆ ಬರ್ತಾ ಇದ್ದಂತೆ, ಎದ್ದಿದ್ದೆ ಲೇಟು. ಎದ್ ಬಾ, ಎದ್ ಬನ್ನಿ ಮೇಲ, ಬನ್ನಿ ಬನ್ನಿ, ಈಗ ಫಾಸ್ಟಾಗಿ ಬನ್ನಿ. ಪ್ರೀತಿ ತೊಳ. ಯಾಕೆ ಅಷ್ಟೊಂದು ಆಶ್ಚರ್ಯಪಟ್ಟೆ? ನಾನೇನು ಇಷ್ಟು ಮೌನ ತಿಂದ? ಪ್ರೀತ ಟೇಸ್ಟ್ ಹೇಳುವ. ಇನ್ನೂ ಐತೆ ಪ್ರೀತ, ಒಂದೂವರೆ ಕೆ ಜಿ ತಂದೆ, ಒಂದೂವರೆ ಕೆ ಜಿಗೆ ಆರು ಬಂತು. ಚೆನ್ನಾಯ್ತಾ? ಚೆನ್ನಾಯ್ತವ? ಕಾಲು ಕೆಳಗಡೆ ಹಾಕೋ ಮಗ್ನೆ, ಒಳ್ಳೆ ವಿಚಿತ್ರವಾಗಿ ಕೂರ್ತೀಯಲ್ಲ ಹಂಗೆ. ಬಾಯಿಗಾಯ್ತು ತಳವ. ನನಗೆ ಇದು ಪ್ರೀತ, ನಾನು ಸ್ವಲ್ಪ ಹಾಕೋತೀನಿ ಆಯಿತಾ? ಅನಿ ಕರೀರಿ ನಿಮ್ಮ ಸಿಸ್ಟ್ರನ್ನ.
ಆ ನೋಡು ಮತ್ತೆ ಅನಿ ತಗೊಳವ. ಯಾರು ಜಾಸ್ತಿ ಇಡೋದಂತ ಕೇಳು. ನೀನು ಹಾಕೋ ಪ್ರೀತಿ, ಇದು ಇಷ್ಟು ಇಡು ಪ್ರೀತಿ. ನನ್ನಣ್ಣ ನಂಗೆ ಸಾಕಪ್ಪ, ಸಾಕು ನಂಗೆ ಇಷ್ಟು ಹಾಕೊಂಬಾಪಿ. ಅಲ್ಲ ಕಣಮ್ಮ, ಇವತ್ತು ಎಗ್ ರೈಸ್ ಮಾಡ್ತೀನಿ ಅಂತೀಯಲ್ಲ, ನಿನ್ನೆ ನಾನು ಫೋನ್ ಮಾಡಿ ಹೇಳಿಲ್ವಾ ಇವತ್ತು ಉಪವಾಸದ ಹಬ್ಬ ಅಂತ?
ನಾನು ಮರ್ತೋದೆ ಅಂದಿದ್ದು ಅಮ್ಮ, ಯಾಕೆ ಏನು ನಂಗೆ ಹೇಳಿಲ್ಲ, ಹೇಳ್ಬೇಡಿ, ನಾನು ಮರ್ತೋದೆ.
ಉಪವಾಸದ ಹಬ್ಬ ಅಂತ ಉಪವಾಸದ ಹಬ್ಬ ಅಂತ ನೆನ್ನೆ ಫೋನ್ ಮಾಡಿ ಹೇಳಿದ್ದೀನಿ. ಕಿರ್ಚು ಕಿರ್ಚು ನೋಡಿ ಹೆಂಗೆ ಕಿರ್ಚ್ತಾಳೆ ಅಂತ. ಕಿರ್ಚಮ್ಮ, ನಿನ್ನ ನೈಲ್ ಪಾಲಿಶ್ ಚೆನ್ನಾಗಿ ಕಾಣಿಸ್ತಾ ಇದ್ ಬಿಡು, ತೋರಿಸ್ಬಿಡ. ಚೆನ್ನಾಗಿ ಕಾಣಿಸ್ತಾ ಇತ್ತು ಕಣ್ ಬಿಡವ. ಉಪ್ಪು ಕಮ್ಮಿ ಆಗೈತೆ, ಸಖತ್ ಉಪ್ಪು ಕಮ್ಮಿ ಆಗೈತೆ. ನನ್ನಣ್ಣ ಪ್ರೀತು ತಿಂದೇ ಇದ್ರೆ ಕಿತ್ತಾಡ್ಕೊಂಡು ನೀವು ತಿಂದೇ ಇದ್ರೆ ಪ್ರೀತು ನಾ ಸಖತ್ ಸಿಟ್ ಮಾಡಿ ಬೈತೀನಿ ಈಗ. ಪ್ರೀತು ಹಾಕಂಗಿಲ್ಲ, ಇಲ್ಲ ಇದು ಉಪ್ಪು ಹಾಕಿ ಮೇಡಮ್.
ಹೇಳಿ.
ಕಿತ್ತಾಡ್ಕೊಂಡ್ರು ಇಬ್ರು, ಚಿಕ್ಕ ಚಿಕ್ಕವ್ರಿಬ್ರು.
ಹಾ, ಇದೇಳಿ.
ಅಲ್ಲ ಅಪ್ಪಿ, ನನಗೆ ಉಪ್ಪು ನಿಜ ಉಪ್ಪು ಕಮ್ಮಿ ಐತೆ, ಪ್ರಾಮಿಸ್.
ಹಾ, ಹಂಗೆ ನನ್ಗೂ ಆಗೋದು, ಹಂಗೆ ನನ್ಗೂ ಆಗೋದು.
ಆ ಹಾ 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 ನಾನು ಅಷ್ಟು ತಿಂದೇ
ನೀವೇ ಸಪ್ಪೆ ತಿನ್ನೋರೇ ಉಪ್ಪು ಕಡಿಮೆ ಆಗೈತೆ ಅಂತ ಹೇಳ್ತಿದ್ರೆ ಇನ್ಯಾವ ಲೆವೆಲಿಗೆ ತಿಂತೀರಾ?
ಅಲ್ಲ, ನಾನು ಇಷ್ಟು ಕಮ್ಮಿ ಹಾಕಲ್ಲ. ಹ್ಞೂ ಹಾಕು.
ಹಿಂಗೆ ಹಾಕೋದು ಅಮ್ಮ, ಸುಮ್ಮನೆ ಸುಳ್ಳು ಹೇಳ್ಬೇಡಿ.
ಹ್ಞೂ
ಇನ್ನೊಂಚೂರು ಬೇಕಾ?
ನೋಡಿ ಹೆಂಗೆ ಅಂತ.
ಇನ್ನೊಂಚೂರು ಬೇಕಾ? ಇನ್ನೊಂಚೂರು ಬೇಕಾ ಅಂದೆ.
ಇನ್ನೊಂಚೂರು ಹಾಕಪ್ಪ, ಉಪ್ಪೇ ಇಲ್ಲ ಅದರಲ್ಲಿ. ನಾನೇ ನಿಂತರ ಉಪ್ಪನ್ ಇದ್ಬಿಡು ಭೂತನ.
ನೋಡಿ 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 ಅಂತೀರಲ್ಲ, ಅಂದೆ ಏನು ಮಾಡ್ತೀರಾ?
ನೀನು ಒಳ್ಳೆ ಅದೇ ಇಡ್ಕಿ ಥರ ಹಾಕ್ತಿಲ್ಲವ, ಇಡ್ಕಿ ಇಡ್ಕಿ ಥರ.
ಹಾಂ, ನೀವು ಆಮೇಲೆ ಉಪ್ಪಾಗ್ಬಿಡುತ್ತೆ ಅಂತೀರಲ್ಲ, ಅದಕ್ಕೆ ನಿಂಗೆ ಎಷ್ಟು ಬೇಕು ಅಷ್ಟೇ ಹಾಕಿರೋದು. ಸಾಕು ತಿನ್ನಮ್ಮ, ಉಪ್ಪು ತಿನ್ಬಾರ್ದಮ್ಮ ಜಾಸ್ತಿ, ಮೂಳೆ ಸೌದೋಗುತ್ತೆ ಅಮ್ಮ ಉಪ್ಪು ತಿಂದರೆ, ಮೂಳೆ ಸೌದೋಗುತ್ತೆ ಉಪ್ಪು ತಿಂದರೆ.
ಅಲ್ಲ ಬೇಡ ಬೇಡ. ಹಾಂ ಉಪ್ಪಲ್ಲಿಡ ಅವನಿಗೆ ಬೇಕು, ಹೌದಾಗುತ್ತೆ ಅಂತಲ್ಲ. ಹ್ಞೂ ಮೂಳೆ ಸವಿಯುತ್ತೆ ಅದು. ಸೋಡಿಯಂ ಅಲ್ವಾ? ಸೋಡಿಯಂ ತಾನೇ ಉಪ್ಪು, ಸೋಡಿಯಂ ಅಯೋಡಿನ್ ಅಲ್ವಾ?
ಅದೇನೋ ನಂಗೆ ಗೊತ್ತಿಲ್ಲ,
ಗೊತ್ತಿಲ್ವಾ? ಸರಿ ಬಿಡು. ಕ್ಯಾಲ್ಶಿಯಂ ಬೇಕಾಗತ್ತೆ ಆಮೇಲೆ. ಮೂಳೆಯಲ್ಲಿ ಇರೋದು ಕ್ಯಾಲ್ಶಿಯಮ್ಮು, ಅದು ಗೊತ್ತು ತಾನೇ?
ಅದು ಗೊತ್ತು.
ಉಪ್ಪಲ್ಲಿರೋದೇನೋ ಸೋಡಿಯಮ್ಮು ಗೊತ್ತಾ? ಅದು ಗೊತ್ತಿಲ್ಲ. ಇಂಜಿನಿಯರ್
ನಮಗೂ ಅದಕ್ಕೂ ಸಂಬಂಧ ಇಲ್ಲ,
ಇಂಜಿನಿಯರ್ ಸೋಡಿಯಮಲ್ಲಿ ಏನೈತೆ ಗೊತ್ತಿಲ್ಲ, ನಿಂಬೆಹಣ್ಣಲ್ಲಿ ಏನೈತೆ ಹೇಳು.
ಗೊತ್ತಿಲ್ಲ.
ಸಿಟ್ರಿಕ್ ಆಮ್ಲ ಅಲ್ವಾ ನೀ?
ನಮ್ಮ ನೀವು ಸುಮ್ಮನೆ ಅಮ್ಮ, ನನ್ಗೇನೋ ಗೊತ್ತಿಲ್ಲ, ನನ್ಗೇನು ನೆನಪಿಲ್ಲ, ಅದೆಲ್ಲ ನಂಗೆ ಕೇಳಬೇಡಿ.
ಈನ ನಿಜವಾಗ್ಲೂ ನಾನೇ ಬೆಟರ್ ನಿನ್ಕಿನ್ನ. ಹಾಂ, ನಿಂಬೆಹಣ್ಣಲ್ಲಿ ಯಾವ ಅಂಶ ಇದೆ ಗೊತ್ತಿಲ್ವಾ? ಸರಿ, ಸೂರ್ಯನ ಸೂರ್ಯನ ಬಿಸಿಲಲ್ಲಿ ಏನಿರುತ್ತೆ ಹೇಳು. ಇದು ಬೇಕು ನನಗೆ, ಹೇಳು.
ಇದು ಇದು ವಿಟಮಿನ್ ಡಿ.
ಅಯ್ಯಪ್ಪ, ಬದುಕದೆ ಬಿಡೋ ತಗಡ. ಸೊಪ್ಪಲ್ಲಿ ಏನಿರುತ್ತಾನೆ?
ಅಮ್ಮ ಸುಮ್ಮನೆ
ಸೊಪ್ಪಲ್ಲಿ ಏನಿರುತ್ತೆ ಹೇಳು, ಹೇಳು ಹೇಳ.
ಮಾನ ಮರ್ಯಾದೆ ಕಳಿಬೇಡಿ, ಸುಮ್ಮನೆ ಅಮ್ಮ.
ಯಪ್ಪ, ಇದು ಬೇಕು ನನಗೆ ಇದು.
ನಂಗೆ ಗೊತ್ತಿಲ್ಲ
ನೋಡಿ, ಅಯ್ಯಪ್ಪ ದೇವರ, ಸೊಪ್ಪಲ್ಲಿ ವಿಟಮಿನ್ಗಳಲ್ವಪ್ಪ.
ಅದೇನೋ ನನಗೆ
ಸರಿ, ಮಟನಲ್ಲಿ ಏನಿರುತ್ತೆ? ಮಟನ್ ಚಿಕನಲ್ಲಿ, ಎಗ್ಗಲ್ಲಿ?
ಪ್ರೋಟೀನ್ ಅದರಲ್ಲಿ.
ಸರಿ, ಸದ್ಯ ಬಚಾವ್, ನಾನು ಬಚಾವ್ ಓದ್ಸಿತ್ತು, ನನಗೆ ಸಾರ್ಥಕ ಆಯ್ತು. ಸದ್ಯ ಮಟನಲ್ಲಿ ಪ್ರೋಟೀನ್ ಐತೆ ಅಂತ ಗೊತ್ತಲ್ಲ ನೋಡಿ. ಹಾಂ, ನನಗೆ ಗೊತ್ತಿರೋಷ್ಟು ನಿಂಗೆ ಗೊತ್ತಿಲ್ವಲ್ಲ?
ನೀವು ಮೆಡಿಕಲ್ ಇಟ್ಟಿದ್ದೀರಾ, ಅದಕ್ಕೆ ಗೊತ್ತು.
ಏಯ್ ಓ ಕುತ್ಕೋ, ಕೇಳ್ತೀನಿ ನಾ ಮುಂದಕ್ಕೆ ಕ್ವಶನ್ಗಳು ಕೇಳ್ತೀನಿ ನಿಂಗೆ.
ನಾನು ಇರೋದೇ ಇಲ್ಲ,
ಇರೋದೇ ಎಲ್ಲೈತಿಯಾ ಎಲ್ಲೈತಿಯಾ ಎಲ್ಲೈತಿಮ್ಮ?
ಮಲ್ಕೋತೀನಿ ಮಲ್ಕೋತೀನಿ.
ಹ್ಞೂ ಆಯಿತು ಬಿಡವ. ನಿಂದು ಆಯಿತಾ? ನಾನು ಲೋಟ ಒಂದು ಲೋಟ ಕಾಫಿ ಈಗ ನನಗೆ ಕಾಫಿ ಇಡೋಗು. ಯಾಕಂಗೆ ಯಾಕಂಗೆ ನೋಡ್ತೀಯ?
ಯಾರೋ ಕಾಫಿ ಬಿಟ್ಬಿಟ್ಟಿದ್ದೀನಿ ಅಂತಿದ್ರು.
ನೀ ಈಗ ಇವೆಲ್ಲ ತಿಂದ್ಮೇಲೆ ಕುಡಿಬೇಕು. ನೀನು ಮನೇಲಿ ಇದ್ರೆ ಒಂದು ಲೋಟ ಕಾಫಿ ಕೊಡೋಕ್ಕಾಗಲ್ವಾ? ಬೆಳಗ್ಗೆ ಒಂದು ಸಂಜೆ ಒಂದು ಅಷ್ಟೇ.
ಈಗ ಆಗಿರೋದೇ ಅಷ್ಟಿಗೆ ಸಾಕು.
ನಾನು ಅದಕ್ಕೇ ನಾನು ಬೆಳಗ್ಗೆ ಖಾಲಿ ಹೊಟ್ಟೆ ಕುಡ್ದಿ ಕುಡ್ದಿಲ್ಲ, ಸಾರಿ ಕುಡ್ದಿಲ್ಲ ಅಂತಿದ್ದೀನಿ.
ಬೇಡ ಆದ್ರೂ ಬಿಸಿನೀರು ಕೊಡ್ತೀನಿ ಕುಡಿ.
ಹಾಂ ಬೇಡ ಪ್ಲೀಸ್, ಒಂದೇ ಒಂದು ಲೋಟ ಕೊಡು, ಇನ್ನು ಮತ್ತೆ ನಾನು ಕೇಳಲ್ಲ. ಸಂಜೆಗೆ ಬೇಕಾದ್ರೆ ಊಟ ಮಾಡಿದ್ಮೇಲೆ ಕುಡಿತೀನಿ ರಾತ್ರಿಗೆ. ಪ್ಲೀಸ್ ಅಪ್ಪಿ, ಇರೋಕೆ ಹಿಂಸೆ ಆಗುತ್ತೆ. ಸ್ವಲ್ಪ ಆಯಿಲ್ ಅಂಶ ಇರುತ್ತಲ್ವಾ ತಿಂಡಿಗಳಲ್ಲಿ, ತಿಂದ್ಮೇಲೆ ಒಂಚೂರು ಬೇಕು ಅನ್ಸುತ್ತೆ. ಮನೇಲಿದ್ದೀನಲ್ವಾ, ಹೊರಗಡೆ ನಾನು ನಿಜ ಕುಡ್ದಿಲ್ಲ ಅಪ್ಪಿ. ನಾನು ಎಲ್ಲೋ ಒಂದು ಎರಡು ಸರಿ ತೊಗೊಂಡು ಗ್ಯಾಸ್ಟ್ರಿಕ್ ಆಗ್ಬಿಡ್ತು ಅಂತ ಬಿಟ್ಟೆ ಬಿಟ್ಟೆ ನಾನು. ಅದರಲ್ಲೂ ಅದೇನೋ ಸಿಕ್ತು ಅಂತ ಅಂದಲ್ಲ ನಿಂಗೆ ಟೀನಲ್ಲಿ, ಅವತ್ತಿಂದ ಕುಡಿಯೋದೇ ಬಿಟ್ಬಿಟ್ಟಿದ್ದೀನಿ ಮತ್ತೆ.
ಹಣ್ಣಾದ್ರೂ ತಿನ್ನು ಬಾ, ಹಣ್ಣ ಐತೆ.
ಪ್ರೀತು ಮ್ಯಾಂಗೋ ಕಟ್ ಅನಿ ಊಟಕ್ಕೆ ಇದು ತಿಂಡಿ ನೆಂಚ್ಕೊಳ್ಳೋಕ್ಕೆ ಮ್ಯಾಂಗೋನಾರು ಕಟ್ ಮಾಡಬೇಕಿತ್ತಲ್ಲವ ಇನ್ನೊಂದು. ಅಪ್ಪಿ ನೀನು ಕಟ್ ಮಾಡ್ಕೊಳ್ಳವ ಚಿನಿ? ಪಿತಾ ನೋಡಿ, ಪಿತಾ ಕಟ್ ಮಾಡ್ಕೊಳ್ಳಿ ಚಿನ್ನಮ್ಮ, ಒಂದೇ ಒಂದು ಕಟ್ ಮಾಡ್ಕೊಡ್ತೀನಿ.
Where is ಹಾಲು? ಪಿಂಕು ಕಾಫಿ,
ಆ ಓಟ ವಾಟದಿಂದ ವಾಟ ಚೆನ್ನಾಗಿತ್ತು ಕಣವ.
ಪಿಂಕು ಕಾಫಿ ಕುಡಿತೀಯಾ?
ಹಾಂ
ಲೇ ಈಗ ಹಸ್ಕೊಂಡಿದೀನಿ, ಹೊಡೆದಾಕ್ಬಿಡ್ತೀನಿ ನಾನು. ಏ ಬೇಡ, ನಿಮಗೆ ಸುಮ್ಮನೆ ಕುಡಿ. ನನ್ನ ಅಣ್ಣ ನಿಮ್ಗೆ ಏನಾದರೂ ಫೋರ್ಸ್ ಮಾಡಿದ್ರೆ.
ಏನೇ?
ಕಾಫಿ ಕುಡಿತೀಯಾ ಅಂದೆ, ಈಗ ಬೇಡವಂತೆ.
ಹ್ಞೂ ಅವಳಿಗೆಂತ ತಿಂಡಿ?
ಹಣ್ಣು ತಿಂತಾಳೆ, ಇನ್ನೇನು ತಿಂತಾಳಂತೆ?
ಹಾಂ ಮತ್ತು ಅವಾಗಲೇ ಒಂಚೂರು ಉಪ್ಪಿಟ್ಟು ಹಾಕ್ತಿದ್ದಲ್ಲ ಪ್ಲೇಟ್ಗೆ, ಯಾರ್ದದು?
ನಾನು ಯಾವಾಗ?
ಅವಳು ಬಂದಾಗ ಪ್ಲೇಟಿಗೆ ಉಪ್ಪ ಉಪ್ಪಿಟ್ಟು ಹಾಕ್ತಿದ್ದಲ್ಲ.
ನಾನು ಉಪ್ಪು ಹಾಕೋತಾ ಇದ್ದಿದ್ದು.
ಅನಿ ಏನು ತಿಂದಿದ್ದೀರಿ ಬೇಜಾರಾಗಲ್ವಾ ಅಪ್ಪಿ?
ನಾನು ನನಗೆ ಉಪ್ಪು ಹಾಕೋ ಅಂತ ಇದ್ದಿದ್ದು.
ನಾವೇನು ರಾಕ್ಷಸ್ರ ಯಾರಿಗೂ ಕೊಡದೆ ತಿನ್ನಕ್ಕೆ? ತಿನ್ಬೇಕು ಅಪ್ಪಿ, ಹಂಗೆಲ್ಲ ಆಡ್ಬಿಟ್ರೆ ಹೆಂಗೆ? ಒಂದು ಬಿಸಿಬೇಳೆ ಭಾತ್ ತಿನ್ನಲ್ಲ, ಒಂದು ಪೂರಿ ತಿನ್ನಲ್ಲ, ಒಂದು ಅವಲಕ್ಕಿ ತಿನ್ನಲ್ಲ, ಒಂದು ಉಪ್ಪಿಟ್ಟು ತಿನ್ನಲ್ಲ, ಇನ್ನೇನು ತಿಂಡಿ ಮಾಡೋದು ಹೇಳಪ್ಪಿ?
ನೀವು
ನಾನು ಬಿಸಿಬೇಳೆ ಭಾತ್ ಹೋಗಲ್ಲ, ಪೂರಿ ಹೋಗಲ್ಲ.
ನೀವು ಅವಳಿಗೆ ಹಾಕೊಡ್ತಿದ್ದೀನಿ ಅನ್ಕೊಂಡ್ರಾ?
ಹ್ಞೂ
ನಾನು ನನಗೆ ಉಪ್ಪು ಹಾಕೋತಾ ಇದ್ದಿದ್ದು.
ನಾನು ಅವಳಿಗೆ ಹಾಕೊಡ್ತಾ ಇದೀಯ ಅಂತ ಅನ್ಕೊಂಡಿದ್ದು ನಾನು. ಹಿಂಗೆ ಇನ್ನೇನು ತಿಂಡಿ ಮಾಡೋಕ್ಕಾಗತ್ತೆ ನೀವೇ ಹೇಳಿ.
ಬ್ರೆಡ್ ಇಲ್ವಾ?
ತರ್ಸಕ್ಕೆ ಹೇಳೋಗ್ಲಿ ಇಬ್ಬರಿಗೆ ಅಪ್ಪಿ ಕಾಫಿ.